ನಮಸ್ಕಾರ ಸ್ನೇಹಿತರೆ, ಯುರೋಪಿಯನ್ ಯೂನಿಯನ್ ಕೊನೆಗೂ ಉಂಡ ಮನೆಗೆ ಕನ್ನ ಹಾಕ್ಬಿಟ್ಟಿದೆ. ಅಟ್ಯಾಕ್ ಮಾಡಿದೆ ಭಾರತದ ಮೇಲೆ, ಸ್ಯಾಂಕ್ಷನ್ ಏರಿದೆ, ನಿರ್ಬಂಧ ಏರಿದೆ. ಮೊದಲು ಇವರು ಧಮಕಿ ಹಾಕ್ತಾ ಇದ್ರು, 50 ದಿವಸ ಟೈಮ್ ಇದೆ, 30 ದಿವಸ ಟೈಮ್ ಇದೆ ಅಂತ. ಭಾರತ ಇದ್ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ. ಈಗ ಇಮ್ಮಿಡಿಯೇಟ್ ಆಗಿ ನಮ್ಮ ಮೇಲೆ ಸ್ಯಾಂಕ್ಷನ್ ಹಾಕಿದ್ದಾರೆ ನೋಡಿ. ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಆಯಿಲ್ ರಿಫೈನರಿ ಕಂಪನಿ ಗುಜರಾತ್ನ ಮೇಲೆ. ಎಂತಹ ಅವಕಾಶವಾದಿ ಒಕ್ಕೂಟ ಈ ಯುರೋಪಿಯನ್ ಯೂನಿಯನ್ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಭಾರತದ ಎಕನಾಮಿಕ್ ಹಿಸ್ಟ್ರಿನಲ್ಲೇ ಈ ರೀತಿಯ ಸ್ಯಾಂಕ್ಷನ್ ನಿರ್ಬಂಧದ ದಾಳಿಯನ್ನ ಪಾಶ್ಚಿಮಾತ್ಯ ದೇಶಗಳು ಮಾಡಿರಲಿಲ್ಲ. ಮೊದಲ ಬಾರಿಗೆ ಈ ರೀತಿ ಆಗ್ತಾ ಇರೋದು. ಅಫಿಷಿಯಲಿ ಯುರೋಪಿಯನ್ ಯೂನಿಯನ್ ಭಾರತದ ಎರಡು ಕಂಪನಿಗಳನ್ನ ಟಾರ್ಗೆಟ್ ಮಾಡಿ ಸ್ಯಾಂಕ್ಷನ್ ಹಾಕಿದೆ. ರಷ್ಯಾಗೆ ಇವರು ಸ್ಯಾಂಕ್ಷನ್ ಹಾಕಿಲ್ಲ, ಇರಾನ್ಗೆ, ಚೈನಾಗೆ ಸ್ಯಾಂಕ್ಷನ್ ಹಾಕಿಲ್ಲ. ಟಾರ್ಗೆಟ್ ಮಾಡಿದ್ದು ಮಾತ್ರ ಭಾರತದ ಕಂಪನಿಯನ್ನ. ನಮ್ಮ ಕಚ್ಚಾ ತೈಲ ಸಂಸ್ಕರಣಾ ಕಂಪನಿಗೆ ಸ್ಯಾಂಕ್ಷನ್ ಹಾಕಿದ್ರು. ಅದು ಗುಜರಾತ್ನ ಕಚ್ಚಾ ತೈಲ ಸಂಸ್ಕರಣಾ ಕಂಪನಿ ನಾಯರಾ ಎನರ್ಜಿ ಮತ್ತು ರಿಲಯನ್ಸ್, ಈ ಎರಡು ಕಂಪನಿಗಳನ್ನ ಟಾರ್ಗೆಟ್ ಮಾಡಿ ಸ್ಯಾಂಕ್ಷನ್ ಮಾಡಿರೋದು. ಅದಕ್ಕೆ ಇವರು ಕೊಡೋ ಕಾರಣ ಕೇಳಿದ್ರೆ ನಗು ಬರುತ್ತೆ ನಿಮಗೆ. ನಾಯರಾ ಎನರ್ಜಿ ಕಂಪನಿ ಸಂಪೂರ್ಣ ಭಾರತದ್ದು. ಅದರಲ್ಲಿ ರಷ್ಯಾದ ರೋಸ್ ನೆಫ್ಟ್ ಅನ್ನೋ ಕಂಪನಿಯ 49% ಶೇರ್ ಇದೆ. ಇವರು ಕೊಡ್ತಾ ಇರೋ ಲಾಜಿಕ್ಕು, ರಷ್ಯಾದ ಕಂಪನಿಯೊಂದಿಗೆ ನಿಮ್ಮ ಕಂಪನಿ ಶೇರ್ ಹೋಲ್ಡ್ ಹೊಂದಿದೆ, ಈ ಕಾರಣ ಮುಂದಿಟ್ಟು ಸ್ಯಾಂಕ್ಷನ್ ಹಾಕಿರೋದು. ಉಕ್ರೇನ್ ರಷ್ಯಾ ಯುದ್ಧದಲ್ಲಿ ಅಮೆರಿಕ ಸ್ಯಾಂಕ್ಷನ್ಗೆ ಎದರಿ ಇದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ತಮ್ಮ ತೈಲ ಪೂರೈಕೆಗಾಗಿ ಡಿಪೆಂಡ್ ಆಗಿದ್ದು ಭಾರತದ ಮೇಲೆ. ಅಲ್ಲಿಂದ ಇಲ್ಲಿವರೆಗೂ 2-3 ವರ್ಷ ಅದೇ ರಷ್ಯಾ ಕೊಡ್ತಾ ಇದ್ದ ತೈಲವನ್ನ ಸಂಸ್ಕರಣೆ ಮಾಡಿ ಭಾರತ ಯುರೋಪಿಯನ್ ರಾಷ್ಟ್ರಗಳಿಗೆ ರಫ್ತು ಮಾಡ್ತಾ ಇತ್ತು. ಅದನ್ನೇ ಇವರು ಬಳಸ್ತಾ ಇದ್ದಿದ್ದು. ಈಗ ಉಂಡ ಮನೆಗೆ ಕನ್ನ ಹಾಕಿದ್ದಾರೆ. ಈಗ ಹೊಟ್ಟೆ ತುಂಬೋಯ್ತು. ಅಮೆರಿಕ ಹೇಳ್ತು, ನಾನು ನಿಮಗೆ ತೈಲ ಸಪ್ಲೈ ಮಾಡ್ತೀನಿ, ಭಾರತದಿಂದ ಬರುವ ರಷ್ಯಾದ ತೈಲನ ಪರ್ಚೇಸ್ ಮಾಡಬೇಡಿ ಅಂತ ಹೇಳ್ತು. ಸ್ನೇಹಿತರೆ, ಪ್ರತಿಯೊಬ್ಬ ಭಾರತೀಯರು ಇದನ್ನ ವಿರೋಧ ಮಾಡಬೇಕು. ಎಲ್ಲಿಯ ತನಕ ಈ ಬಿಳಿ ಚರ್ಮದವರ ದೌರ್ಜನ್ಯ, ದಬ್ಬಾಳಿಕೆ, ಇಬ್ಬಂಗಿ ನೀತಿಯನ್ನ ನಾವಾದ್ರೂ ಸಹಿಸಬೇಕು? ಅಮೆರಿಕ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹಾಕಿದ್ರಿಂದ ಅದು ನ್ಯಾಟೋ ಕಂಟ್ರೀಸ್ ಆಗಿರ್ಬೋದು, ಯುರೋಪಿಯನ್ ಯೂನಿಯನ್ ಕಂಟ್ರೀಸ್ ಆಗಿರ್ಬೋದು, ಡೈರೆಕ್ಟ್ ಆಗಿ ರಷ್ಯಾದಿಂದ ತೈಲ ಪರ್ಚೇಸ್ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಹಿಂಬಾಗಿಲ ಮೂಲಕ ಭಾರತದಿಂದ ರಷ್ಯಾ ತೈಲವನ್ನು ಪರ್ಚೇಸ್ ಮಾಡ್ತಾ ಇದ್ರು. ಅದರಿಂದ ಅವರಿಗಷ್ಟೇ ಅನುಕೂಲ ಆಗ್ತಾ ಇರಲಿಲ್ಲ, ಭಾರತದ ಎಕಾನಮಿಗೆ ಇದರಿಂದ ದೊಡ್ಡ ಮಟ್ಟದ ಅನುಕೂಲ ಆಯಿತು. ಈ ಎನರ್ಜಿ ಸೆಕ್ಟರ್ ನಲ್ಲಿ ನಾವು ಹಿಂದೆ ಸಂಪೂರ್ಣವಾಗಿ ಬೇರೆ ದೇಶಗಳ ಮೇಲೆ ಡಿಪೆಂಡೆಂಟ್ ಆಗಿರ್ತಾ ಇದ್ವಿ. ಮಿಡಲ್ ಈಸ್ಟ್, ಅಮೆರಿಕದಂತಹ ದೇಶಗಳ ಮೇಲೆ ನಮ್ಮ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಆಗಿರ್ಬೋದು, ನ್ಯಾಚುರಲ್ ಗ್ಯಾಸ್ ವಿಚಾರದಲ್ಲಿ ಡಿಪೆಂಡೆಂಟ್ ಆಗಿದ್ವಿ. ಈಗ ಭಾರತ ಯಾವ ಮಟ್ಟಿಗೆ ಬೆಳೆದು ನಿಂತಿದೆಯಪ್ಪ ಅಂದ್ರೆ, ನಮಗೆ ಬೇಕಾದ ಎನರ್ಜಿಯನ್ನ ನಾವು ಪ್ರೊಡ್ಯೂಸ್ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಬೇರೆ ದೇಶಗಳಿಗೂ ಸಹ ಸಪ್ಲೈ ಮಾಡುವ, ರಫ್ತು ಮಾಡುವ ಶಕ್ತಿ ಈಗ ಭಾರತಕ್ಕಿದೆ. ಇಷ್ಟೆಲ್ಲ ಸಾಧ್ಯವಾಗಿದ್ದು ರಷ್ಯನ್ ಆಯಿಲ್ ಇಂದ.
ಇದನ್ನ ನೋಡಿ ಸಹಿಸೋದಾದ್ರೂ ಹೇಗೆ ವೆಸ್ಟರ್ನ್ ಕಂಟ್ರೀಸು? ತಮಾಷೆ ಏನಪ್ಪಾ ಅಂದ್ರೆ, ಈ ಸ್ಯಾಂಕ್ಷನ್ ನ ಭಾರತಕ್ಕೆ ಹಾಕಿರೋದಾದ್ರೂ ಯಾರು? ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಚರಮ ಸ್ಥಿತಿಗೆ ತಲುಪಿದ್ದಾಗ ಅಂತಹ ದಿನಗಳಲ್ಲೂ ರಷ್ಯಾದಿಂದ ಆಯಿಲ್ ನ ತರಿಸಿಕೊಳ್ತಾ ಇದ್ದ, ಗ್ಯಾಸ್ ನ ತರಿಸಿಕೊಳ್ತಾ ಇದ್ದ ಯುರೋಪಿಯನ್ ಕಂಟ್ರೀಸ್ಗಳು ನೋಡಿ ನಮಗೆ ಈಗ ನಿರ್ಬಂಧ ಏರಿರೋದು. ಈಗ್ಲೂ ಸಾಕಷ್ಟು ಪಾಶ್ಚಿಮಾತ್ಯ ದೇಶಗಳು ಎನರ್ಜಿಗಾಗಿ ರಷ್ಯಾದ ಮೇಲೆ ಡಿಪೆಂಡೆಂಟ್ ಆಗಿದಾವೆ. ಅದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಆಗಿರ್ಬೋದು, ನ್ಯಾಚುರಲ್ ಗ್ಯಾಸ್ ಆಗಿರ್ಬೋದು. ಇಂಥವರು ಭಾರತಕ್ಕೆ ನೈತಿಕತೆಯ ಪಾಠ ಮಾಡ್ತಾರೆ. ಇವ್ರೇನ್ ನೈತಿಕತೆ ಉಳಿಸ್ಕೊಂಡಿದ್ದಾರೆ? ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಭಾರತದ ಕಂಪನಿನಲ್ಲಿ ರಷ್ಯಾದ 49% ಸ್ಟೇಕ್ ಇದೆ ಅನ್ನುವ ಒಂದೇ ಕಾರಣಕ್ಕೆ ನಮ್ಮ ಕಂಪನಿಯ ಮೇಲೆ ನಿರ್ಬಂಧ ಹೇರ್ತಾರೆ. ಸ್ನೇಹಿತರೆ, ಇದು ಆರಂಭ ಮಾತ್ರ. ಇನ್ನು ಮುಂದೆ ಇವರು ಒಂದೊಂದಾಗಿ ನಿರ್ಬಂಧಗಳನ್ನ ಹೇರೋದಕ್ಕೆ ಶುರು ಮಾಡ್ತಾರೆ ಭಾರತದ ವಿರುದ್ಧ. ಈಗ 49% ಸ್ಟೇಕ್ ನ ಕಾರಣ ಕೊಟ್ಟಿದ್ದಾರೆ. ಮುಂದೆ ನಮ್ಮ ಯಾವೆಲ್ಲ ಕಂಪನಿಗಳು ರಷ್ಯಾದ ಆಯಿಲ್ ಪರ್ಚೇಸ್ ಮಾಡಿ ರಫ್ತು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೋ ಅವೆಲ್ಲವಕ್ಕೂ ನಿರ್ಬಂಧ ಹಾಕೋದಕ್ಕೆ ಶುರು ಮಾಡ್ತಾರೆ. ಭಾರತ ಇದರಿಂದ ಪಾಠ ಕಲಿಬೇಕಾದದ್ದು ಬಹಳಷ್ಟಿದೆ. ಇದು ನಮ್ಮ ಮೇಲೆ ಶುರುವಾಗಿರುವ ಟ್ರೇಡ್ ವಾರ್ ನ ಮುನ್ನೆಚ್ಚರಿಕೆ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ಅದೇ ರಷ್ಯನ್ ಆಯಿಲ್ ನ ಚೈನಾ ಸಹ ಪರ್ಚೇಸ್ ಮಾಡುತ್ತೆ. ಇವರು ಚೈನಾಗೆ ನಿರ್ಬಂಧ ಹಾಕಿಲ್ಲ, ಆದ್ರೆ ಟಾರ್ಗೆಟ್ ಮಾಡಿದ್ದು ಭಾರತನ ಮಾತ್ರ. ಯಾಕಂದ್ರೆ ಭಾರತ ತಾನು ಬಳಸೋದಲ್ದೆ ಸಂಸ್ಕರಣೆ ಮಾಡಿ ಬೇರೆ ದೇಶಗಳಿಗೂ ಮಾರ್ತಾ ಇದೆಯಲ್ಲ, ನಮ್ಮ ಅಡಿಯಾಳಾಗಿಲ್ವಲ್ಲ. ಸಹಜವಾಗಿ ಉರಿ ಹತ್ತಲೇಬೇಕು. ಈ ಹಿಂದೆ ಭಾರತ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ನ್ಯಾಚುರಲ್ ಗ್ಯಾಸು, ಈ ಎಲ್ಲ ಎನರ್ಜಿ ಪೂರೈಕೆಗಾಗಿ ಬೇರೆ ದೇಶಗಳ ಮೇಲೆ 100% ಡಿಪೆಂಡೆಂಟ್ ಆಗಿತ್ತು. ಈಗ ಯಾವ ದೇಶದ ಮೇಲೂ ನಾವು ಡಿಪೆಂಡೆಂಟ್ ಅಲ್ಲ. ಅಷ್ಟೇ ಅಲ್ಲ, ಬೇರೆ ದೇಶಗಳಿಗೆ ರಫ್ತು ಸಹ ಮಾಡ್ತಾ ಇದ್ದೀವಿ. ಕಡಿಮೆ ಅವಧಿನಲ್ಲಿ ಭಾರತ ಈ ಮಟ್ಟಕ್ಕೆ ಬೆಳೆದಿದ್ದನ್ನ ಕಂಡು ಸಹಿಸೋದಕ್ಕಾದ್ರೂ ಪಾಶ್ಚಿಮಾತ್ಯ ದೇಶಗಳಿಗೆ ಹೇಗೆ ಸಾಧ್ಯ? ಸ್ಯಾಂಕ್ಷನ್ ನೆಪದಲ್ಲಿ ನಮ್ಮ ಎಕಾನಮಿನ ತುಳಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಭಾರತ ಬೇರೆ ದೇಶಗಳೊಂದಿಗೆ ವ್ಯವಹಾರ ವ್ಯಾಪಾರ ಮಾಡುವಾಗ ಸ್ಥಳೀಯ ಕರೆನ್ಸಿನ ಬಳಸ್ತಾ ಇದೆ, ಡಾಲರ್ನ ಬೈಪಾಸ್ ಮಾಡ್ತಾ ಇದೆ. ನೀವೇ ನೋಡಿ, ಭಾರತ ರಷ್ಯಾದಿಂದ ತನ್ನ ತೈಲದ ಬೇಡಿಕೆಯ 40% ತರಿಸಿಕೊಳ್ಳುತ್ತೆ. ಅದು ಈ ದೊಡ್ಡ ವ್ಯವಹಾರದಲ್ಲಿ ಡಾಲರ್ ಬಳಕೆನೇ ಆಗಲ್ಲ ಅಂದ್ರೆ ಎಂತಹ ದೊಡ್ಡ ಪೆಟ್ಟು ಕೊಡ್ತಾ ಇರಬಹುದು ಅಮೆರಿಕ ಮತ್ತು ಅದರ ಡಾಲರ್ಗೆ. ಸಹಜವಾಗಿ ಡಾಲರ್ ಬೆಲೆ ಈಗ ಪಾತಾಳಕ್ಕೆ ಕುಸಿದಿದೆ. ಇಷ್ಟೆಲ್ಲ ಡ್ಯಾಮೇಜ್ ಮಾಡ್ತಾ ಇರುವ ಭಾರತದ ಪ್ರಗತಿಯನ್ನ ಸಹಿಸಿಕೊಳ್ಳೋದಿಕ್ಕೆ ಹೇಗೆ ಸಾಧ್ಯ ಅಮೆರಿಕಕ್ಕೆ? ಇದೆಲ್ಲ ಮಾಡಿಸ್ತಾ ಇರೋದು ಯುರೋಪಿಯನ್ ಯೂನಿಯನ್ ನ ಬೆನ್ನಿಗೆ ನಿಂತು ಅಮೆರಿಕ. ಯುರೋಪಿಯನ್ ಯೂನಿಯನ್ ನ ಹೆಗಲ ಮೇಲೆ ಬಂದೂಕಿಟ್ಟು ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಮೆರಿಕ. ಈಗ ನಮ್ಮ ದೇಶದಲ್ಲಿ ಒಟ್ಟು 23 ತೈಲ ಸಂಸ್ಕರಣಾ ಘಟಕಗಳಿದಾವೆ. ಈಗ ರಿಲಯನ್ಸ್ ಮತ್ತು ನಾಯರಾ ಎನರ್ಜಿ ಮೇಲೆ ಯುರೋಪಿಯನ್ ಯೂನಿಯನ್ ಬ್ಯಾನ್ ಹಾಕಿದೆ. ಮುಂದೊಂದು ದಿವಸ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡುವ ಭಾರತದ ಎಲ್ಲ ಕಂಪನಿಗಳ ಮೇಲೂ ಇದೇ ರೀತಿಯ ಸ್ಯಾಂಕ್ಷನ್ ಹಾಕಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಅದು ಇವರು ನಮ್ಮ ಮೇಲೆ ಸ್ಯಾಂಕ್ಷನ್ ಹಾಕ್ತಾ ಇರುವ ಟೈಮಿಂಗ್ ನ ಯೋಚನೆ ಮಾಡಿ. ಭಾರತದ ಅರ್ಥವ್ಯವಸ್ಥೆ ಈಗ ನಾಗಾಲೋಟದಲ್ಲಿದೆ. ಬ್ರಿಕ್ಸ್ ಕರೆನ್ಸಿ ಆಲ್ರೆಡಿ ಪ್ರಿಂಟ್ ಆಗೋದಕ್ಕೆ ಶುರುವಾಗಿದೆ. ಸಂಕೇತಕ್ಕಾಗಿ 10,000 ಬ್ರಿಕ್ಸ್ ಕರೆನ್ಸಿನ ಈಗ ಆಲ್ರೆಡಿ ಪ್ರಿಂಟ್ ಮಾಡಲಾಗಿದೆ. ಭಾರತ ಬೇರೆ ದೇಶಗಳ ಜೊತೆಗೆ ರುಪಿನಲ್ಲಿ ಟ್ರೇಡ್ ಮಾಡೋದಕ್ಕೆ ಶುರು ಮಾಡಿದೆ. ನಮ್ಮ UPI payment system ನ ಪವರ್ ಏನು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ.
ಈಗ ಭಾರತ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ ಅಮೆರಿಕ ಆಗ್ಲಿ, ವೆಸ್ಟರ್ನ್ ಕಂಟ್ರೀಸ್ ಆಗ್ಲಿ ಇಗ್ನೋರ್ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿವಸ ನಾವು ಹೇಳಿದಂತೆ ಕೇಳಿಕೊಂಡು ಬಿದ್ದಿದ್ದ ಭಾರತ ಈಗ ಹೇಗೆ ಸ್ವತಂತ್ರವಾಗಿ ನಿರ್ಧಾರಗಳನ್ನ ಕೈಗೊಳ್ತಾ ಇದೆ. ನಮ್ಮ ಅಧೀನದಲ್ಲೇ ಇರಬೇಕು ಅನ್ನೋದು ಪಾಶ್ಚಿಮಾತ್ಯ ರಾಷ್ಟ್ರಗಳ ಹುಕುಮು. ಆದ್ರೆ ಇದ್ಯಾವುದಕ್ಕೂ ಭಾರತ ಕ್ಯಾರೆ ಅಂತ ಇಲ್ಲ. ಸ್ನೇಹಿತರೆ, ಯುರೋಪಿಯನ್ ಯೂನಿಯನ್ ಮತ್ತು ಅಮೆರಿಕ ಈಗ ಟೆಸ್ಟ್ ಮಾಡ್ತಾ ಇದೆ. ಭಾರತದ ಎರಡು ಕಂಪನಿಗಳ ಮೇಲೆ ಸ್ಯಾಂಕ್ಷನ್ ಏರಿ ನೋಡೋಣ, ಭಾರತ ನಮ್ಮ ಪ್ರೆಷರ್ಗೆ ಬಗ್ಗಿ ಬೆಂಡಾಗುತ್ತಾ? ನಮ್ಮ ವಿದೇಶಾಂಗ ನೀತಿ ಅಷ್ಟೊಂದು ಅಗ್ರೆಸಿವ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಮೊದಲೆಲ್ಲ ಏನಾಗ್ತಾ ಇತ್ತು, ನಮಗೆ ಲಾಸ್ ಆಗಿದ್ರೂ ಸಹ, ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ವೆಸ್ಟರ್ನ್ ಕಂಟ್ರೀಸ್ ಮಾಡ್ತಾ ಇದ್ರು ಸಹ, ನಮಗೆ ಯಾಕೆ ಬೇಕು ಊರ ಉಸಾಬರಿ ಅಂತ ಯಾವುದಕ್ಕೂ ತಲೆ ಕೆಡಿಸಿಕೊಂಡು ಉತ್ತರ ಕೊಡೋದಕ್ಕೆ ಹೋಗ್ತಾ ಇರ್ಲಿಲ್ಲ ಭಾರತ. ಆದ್ರೆ ಈಗ ಹಾಗಿಲ್ಲ. ಪರಿಸ್ಥಿತಿ ಚಿತ್ರಣ ಸಂಪೂರ್ಣ ಚೇಂಜ್ ಆಗಿದೆ. ನೀನು ಅಂದ್ರೆ ನಿಮ್ಮಪ್ಪ ಅನ್ನತ್ತೆ. ಜಿ ಹುಜೂರ್ ಅನ್ನುವ ಸಂಸ್ಕೃತಿ ಇಲ್ಲ ಈಗ. ರಷ್ಯಾ ನಾವು ಕಷ್ಟ ಕಾಲದಲ್ಲಿದ್ದಾಗ ಸಹಾಯ ಮಾಡಿದ ಮಿತ್ರ ದೇಶ. ಉಕ್ರೇನ್ ಅಂತಹ ಯುದ್ಧದ ಪರಿಸ್ಥಿತಿನಲ್ಲಿ ಸಿಲುಕಿ ಹಾಕಿಕೊಂಡಿದ್ರೂ ಸಹ ನಮ್ಮ ದೇಶದ ಎನರ್ಜಿ ಸೆಕ್ಟರ್ನಲ್ಲಿ 20 ಬಿಲಿಯನ್ ಡಾಲರ್ ಹೂಡಿಕೆ ಮಾಡಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ 20 ಬಿಲಿಯನ್ ಡಾಲರ್ ಹೂಡಿಕೆ ಮಾಡುವುದಾಗಿ ಸಹ ಪ್ರಕಟಿಸಿದೆ. ಅಷ್ಟೇ ಅಲ್ಲ, ಸುಖೋಯ್ 57 ಏನಾದ್ರೂ ಭಾರತ ಪರ್ಚೇಸ್ ಮಾಡಿದ್ರೆ ಅದರ ಸಂಪೂರ್ಣ ಟೆಕ್ನಾಲಜಿ ಟ್ರಾನ್ಸ್ಫರ್, ಸುಖೋಯ್ 57 ನ ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುವ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಸಹ ಹಾಕಲಿದೆ. ಅದರ ಇನ್ವೆಸ್ಟ್ಮೆಂಟ್ ರಷ್ಯಾದಿಂದ ಹರಿದು ಬರಲಿದೆ. ಇದರಿಂದ ಎನರ್ಜಿ ಸೆಕ್ಟರ್ನಲ್ಲೂ ಭಾರತ ಸ್ವತಂತ್ರ ಸಾಧಿಸಿದಂತಾಯ್ತು, ಡಿಫೆನ್ಸ್ ಸೆಕ್ಟರ್ನಲ್ಲೂ ಇಂಡಿಪೆಂಡೆನ್ಸಿ ಸಾಧಿಸಿದಂತಾಯ್ತು. ಈಗ ಹೇಳಿ, ನಾವು ನವರಂಗಿ ರೀತಿ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸೋ ಪಾಶ್ಚಿಮಾತ್ಯ ದೇಶಗಳ ಪರವಾಗಿ ನಿಲ್ಬೇಕಾ ಅಥವಾ ನಮ್ಮ ಮಿತ್ರ ದೇಶ ರಷ್ಯಾ ಪರವಾಗಿ ನಿಲ್ಬೇಕಾ? ಭಾರತ ದಿಢೀರ್ ಬೂಮ್ ಆಗ್ತಾ ಇರೋದನ್ನ ನೋಡಿ ವೆಸ್ಟರ್ನ್ ಕಂಟ್ರೀಸ್ಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ. ಚೈನಾ ಬೆಳೆದ ಮಟ್ಟಕ್ಕೆ ಎಲ್ಲಿ ಭಾರತ ಬೆಳೆದು ಬಿಡುತ್ತೋ, ಎಲ್ಲಿ ನಮ್ಮ ಬುಡಕ್ಕೆ ಬಂದ್ಬಿಡುತ್ತೋ ಅನ್ನೋ ಆತಂಕ. 3 ವರ್ಷಗಳಿಂದ ರಷ್ಯಾನೇ ನಮಗೆ ಆಯಿಲ್ ಸಪ್ಲೈ ಮಾಡ್ತಾ ಇದ್ದಿದ್ದು. ಅಲ್ಲಿಂದ ಇಲ್ಲಿವರೆಗೂ ನಾವು ಸಹ ಅದೇ ಆಯಿಲ್ ನ ಪಾಶ್ಚಿಮಾತ್ಯ ದೇಶಗಳಿಗೆ ಕೊಡ್ತಾ ಇದ್ದಿದ್ದು. ಅಲ್ಲಿಂದ ಇಲ್ಲಿವರೆಗೂ ಅದನ್ನ ತಗೊಂಡು ಈಗ ಇದ್ದಕ್ಕಿದ್ದಂತೆ ಸ್ಯಾಂಕ್ಷನ್ ಏರೋದು ಅಂದ್ರೆ ಏನರ್ಥ? ಅಮೆರಿಕ ಒಂದು ಬಿಲ್ ತರ್ತಾ ಇದೆ ರಷ್ಯಾದ ಮೇಲೆ ಮತ್ತಷ್ಟು ಸ್ಯಾಂಕ್ಷನ್ ಏರೋದಕ್ಕೆ. ಆ ಬಿಲ್ ಏನಾದ್ರೂ ಬಂದ್ರೆ ರಷ್ಯಾದ ಆಯಿಲ್ ಕಂಪನಿಗಳ ಜೊತೆಗೆ ಯಾವೆಲ್ಲ ನಮ್ಮ ದೇಶದ ಕಂಪನಿಗಳು ಒಡಂಬಡಿಕೆ ಮಾಡಿಕೊಂಡಿದಾವೋ ಅವುಗಳ ಮೇಲೂ ಸ್ಯಾಂಕ್ಷನ್ ಬೀಳಲಿದೆ. ಇದು ಎಚ್ಚರಿಕೆ ಗಂಟೆ. ನೀವು ಕೇಳ್ಬೋದು, ನೀವು ಮೊನ್ನೆ ಮಾಡಿದ ವಿಡಿಯೋದಲ್ಲಿ ಭಾರತಕ್ಕೆ ಮೇಲುಗೈ, ಜೈಶಂಕರ್ ಖಡಕ್ ರಿಪ್ಲೈ ಕೊಟ್ರು ಅಂತೆಲ್ಲ ಹೇಳಿದ್ರಲ್ಲ ಅಂತ. ಸ್ನೇಹಿತರೆ, ಇದು ಜಿಯೋ ಪಾಲಿಟಿಕ್ಸ್, ಚದುರಂಗದ ಆಟ. ನಿನ್ನೆ ನಮ್ಮ ಕೈ ಮೇಲಾಗಿದ್ರೆ ಇವತ್ತು ನಮ್ಮ ವಿರೋಧಿ ಕೈ ಮೇಲಾಗಿದೆ. ನಮ್ಮ ದಾಳಕ್ಕೆ ಅವರು ಪ್ರತಿ ದಾಳ ಹೂಡಿದ್ದಾರೆ. ಅದಕ್ಕೆ ಪ್ರತಿತಂತ್ರ ನಾವು ಈಗ ಹೆಣೆಯಬೇಕಾಗಿದೆ. ಇದು ಅವರು ತೆಗೆದುಕೊಂಡಿರುವ ಏಕಪಕ್ಷೀಯ ನಿರ್ಧಾರ, ಇಬ್ಬಂಗಿ ನೀತಿ ಅಲ್ಲದೆ ಮತ್ತೇನು? ಪವರ್ ಇದೆ ನಮ್ ಕೈಲಿ, ಡಾಲರ್ ನಮ್ದು ಅಂದ ಮಾತ್ರಕ್ಕೆ ಉಳಿದವರನ್ನ ತುಳಿಯೋದಾ? ಇದು ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ಹಿಪಾಕ್ರಸಿನ ಎಕ್ಸ್ಪೋಸ್ ಮಾಡೋ ಸಮಯ.
ಲಾಜಿಕ್ ಆಗಿ ಯೋಚನೆ ಮಾಡಿ, ಗುಜರಾತ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು? AI 171 plane ಸಹ ಅಲ್ಲೇ ಕ್ರಾಶ್ ಆಗಿದ್ದು. ಗುಜರಾತಿಗಳು ವಾಪಸ್ ತಮ್ಮ ದೇಶಕ್ಕೆ ಪ್ರವಾಸಕ್ಕೋ ಕುಟುಂಬದವರನ್ನು ಮೀಟ್ ಮಾಡಿ ನೋಡ್ಕೊಂಡು ಹೋಗೋಣ ಅಂತ ಬಂದಾಗ್ಲೇ ಹಿಂಗಾಗೋದು ಯಾಕೆ? ನಮ್ಮ ದೇಶದ ನಾರ್ತ್ ಈಸ್ಟ್ ಅಲ್ಲಿ ಬೆಂಕಿ ಹಚ್ಚೋದಿಕ್ಕೆ ಪ್ರಯತ್ನ ಮಾಡಲಾಗುತ್ತೆ. ಮುಲ್ಲಾ ಮುನೀರ್ನನ್ನ ಲಂಚ್ಗೆ ಆಹ್ವಾನ ಕೊಟ್ಟು ಕರೆಯುತ್ತೆ ಅಮೆರಿಕದ ವೈಟ್ ಹೌಸ್. ಅಂದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಭಾರತವನ್ನ ಎಲ್ಲ ದಿಕ್ಕುಗಳಿಂದಲೂ ಘೇರಾವ್ ಹಾಕುವ ಪ್ರಯತ್ನ ನಡೀತಾ ಇದೆ. ಈ ಎಲ್ಲ ವಿಚಾರಗಳ ಬಗ್ಗೆ ತಿಳಿದುಕೊಂಡಿರಬೇಕಾದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ತಪ್ಪದೆ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.